ಚಿರಂಜೀವಿ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ಶಿಬಿರ. ಮೆಗಾಸ್ಟಾರ್ ಚಿರಂಜೀವಿರವರ ಅರವತ್ತೆಂಟನೇ ಹುಟ್ಟುಹಬ್ಬ ಆಚರಿಸಿದ ಅಭಿಮಾನಿಗಳು. ಚಿಂತಾಮಣಿ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ಇವರ ವತಿಯಿಂದ ಡಾಕ್ಟರ್ ಮೆಗಾಸ್ಟಾರ್ ಚಿರಂಜೀವಿರವರ ಅರವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ನಗರದ ದೊಡ್ಡಪೇಟೆಯಲ್ಲಿರುವ ಆರ್ಯವೈಶ್ಯ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ತಾಲೂಕು ಅಧ್ಯಕ್ಷರಾದ ರಮೇಶ್, ಉಪಾಧ್ಯಕ್ಷರಾದ ನರೇಶ್, ವೆಂಕಟರಮಣ, ಶ್ರೀನಿವಾಸ್, ವಿನಯ್, ಗೌತಮ್, ಸುರೇಶ್, ವಿಜೇತ್, ಬಾಬು, ಅಖಿಲ ಕರ್ನಾಟಕ ಚಿರಂಜೀವಿ ಯುವತಾ ಜಿಲ್ಲಾ ಕಾರ್ಯದರ್ಶಿ ಸಿವಿ ನಾಗರಾಜ್ ಸೇರಿದಂತೆ ಚಿರಂಜೀವಿ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
हाँ, क्या क्या ग्रेट कर क्या बोल रहा नीचे?
ಈ ಕಡೆ ನೋಡಿ. ಸ್ವಲ್ಪ ಜೋರಾಗಿ ಮಾತಾಡಿ.
ಮೆಗಾಸ್ಟಾರ್ ಚಿರಂಜೀವಿ ಅವರ ಅರವತ್ತೆಂಟನೇ ಹುಟ್ಟುಹಬ್ಬವನ್ನು ನಾವು ಈ ದಿನ ಚಿಂತಾಮಣಿ ನಗರದ ಆರ್ಯವೈಶ್ಯ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಆ, ಮೆಗಾಸ್ಟಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ರಕ್ತದಾನ ಶಿಬಿರಕ್ಕೆ ಈಗಾಗಲೇ ಸುಮಾರು ಅರವತ್ತಕ್ಕೂ ಹೆಚ್ಚು ಮಂದಿ ಬಂದು ರಕ್ತದಾನವನ್ನು ಮಾಡಿ ಆ, ತಮ್ಮ ಒಂದು ಚಿರಂಜೀವಿಯವರ ಮೇಲೆ ಇರೋ ಪ್ರೀತಿಯನ್ನು ಈ ಮೂಲಕ ವ್ಯಕ್ತಪಡಿಸುತ್ತೇವೆ. ಆ, ಚಿರಂಜೀವಿ ಹೆಸರು ಅಂದ ತಕ್ಷಣವೇ ಸಮಾಜ ಸೇವೆ. ಯಾವಾಗಲೂ ಕೂಡ ಚಿರಂಜೀವಿ ಅವರ ಒಂದು ಫ್ಯಾನ್ಸು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಮುಂದಿರ್ತೀವಿ. ನಿರಂತರವಾಗಿ ಅವರ ಸೇವೆಯಲ್ಲಿ, ಅವರ ಹೆಸರಲ್ಲಿ ನಾವು ಸುಮಾರು ಜನಕ್ಕೆ ಒಂದು ರಕ್ತದಾನವನ್ನು ಕೊಡೋದ್ರ ಮುಖಾಂತರ ಇದು ವಿಜೃಂಭಣೆಯಿಂದ ಅವರ ಒಂದು ಬರ್ತ್ಡೇನ ಆಚರಣೆ ಮಾಡ್ತೀವಿ.
ಇಲ್ಲ, ಮುಂದಕ್ಕೆ.